ಒಂದೇ ಒಂದು ಸಂತೋಷ ಏನು ಅಂದ್ರೆ ಸುರೇಶಣ್ಣ, ಹುಲಿಗಳಿಲ್ಲ, ಅದೊಂದೇ ಸಂತೋಷ. ಹುಲಿಗಳು ಅಂದ್ರೆ ನಿನ್ನಂಗೆ ಎಣ್ಣೆ ಹೊಡೆಯೋರಿಲ್ಲ ಅಂತ ಅಷ್ಟೇ. ದಾರಿಲ್ ಬರುವಾಗ ಒಬ್ಬ ಅಡ್ಡ ಹಾಕೊಂಡ್ ಕೇಳ್ದ ನನ್ನ, ಅಣ್ಣ ಎಲ್ಲ ಒಂದೇ ಊರರ ಅಂತ. ಅಯ್ಯೋ ನಿನ್ ಬಾಯಿಗಿಟ್ಟಾಕ ಈ ಪಾಟಿ ಕುಡ್ಕೊಂಬಂದಿದ್ಯಲ್ಲೋ. ಇಲ್ಲ ಕನೆಯ, ಬ್ಯಾರೆ ಬೇರೆ ಊರವರು ಒಂದೇ. ಯಾವ್ಯಾವ ಊರವರು ಒಂದ. ಹಾರ್ಮೋನಿ ಬಾರ್ಸೋರು ನೋಡಿ ಇಲ್ಲಿ ಮೇಲೆ ಮಳವಳ್ಳಿಯವರು, ತಬಲಾ ಬಾರ್ಸೋರು ಸಟ್ಟಳ್ಳಿಯವರು, ಇವ್ರು ಮರಳೆಗಾಲದವರು, ಮೇಡಮ್ ಅವ್ರು ಮಳವಳ್ಳಿಯವ್ರು, ನಮ್ಮ ಮಂಡ್ಯದ ಹತ್ರ ಎರಳ್ಳಿ ಅಂದೆ. ಅದಕ್ಕೆ ಅವನೇನನ್ಬೇಕು, ಓ ಹಂಗಾರ್ ನೀವೆಲ್ಲ ಬೆರ್ಕೆ ಅಂದ. ನೋಡಪ್ಪ, ಅವ್ರ ಮಾತುಗಳಲ್ಲಿ ಎಂತೆಂತ ವಿಚಿತ್ರಗಳು ಬರ್ತವೆ. ಇಂಥ ಮಹಾನ್ ಭಾವ್ರು ಮಾತಾಡೋದೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸಣ್ಣ ಸಣ್ಣ ಮಕ್ಳು ಬೈದ್ ಕಲ್ತ್ಕೊಂಡವ್ ನಮ್ಮ. ಬೇರೆ ಯಾರು ಬೇಡ, ನನ್ನ ಮಗ ಸಂಜೆ 4 ಗಂಟೆಲಿ ಮಣ್ಕೆರ್ಕ ಆಟ ಆಡ್ತಿದ್ದ. ನಾನು ನನ್ನ ಹೆಂಡತಿ ಕಾಂಪೌಂಡ್ ಅವ್ರಿಕ ಕೂತಿದ್ದೋ. ನನ್ನ ಹೆಂಡತಿಗಂದಲೇ ಒಂದ್ ಕಲ್ತಕ ಹೊಡಿತೀನಿ ಕಣೆ, ಏಟ್ ಬಿದೇಟ್ಗೆ ಅಪ್ಪ ಅಂದನ ಅವ್ವ ಅಂದನ ನೋಡುಮ ಅಂದಿ. ನನ್ನ ಹೆಂಡತಿ ಅಂದ್ಲು, ಇದು ಒಂದ್ ಆಟ ಬಾಯಿ ಮುಚ್ಕ ನಡಿ ಮನೆಗೆ ಅಂದು. ಇಲ್ಲ ಇಲ್ಲ, ಏಟ್ ಬಿದೇಟ್ಗೆ ಅಪ್ಪ ಅಂದ್ರ ನನ್ ಮೇಲ್ ಪ್ರೀತಿ, ಅವ್ವ ಅಂದ್ರ ನಿನ್ ಮೇಲ್ ಪ್ರೀತಿ ಅಂದೆ. ಒಡರಿ ಕಲ್ ತಕೊಂಡು ಒಂದು ಸಣ್ಣ ಕಲ್ ತಕೊಂಡ್ ಜೋರಾಗ್ ಹೊಡ್ದೆ. ಏಟ್ ಬಿದ್ದೇಟ್ಗೆ ಏನನ್ಬೇಕ ಅವನು, ಯಾವಂದ್ಲ ಆ ಸೂಳೆ ಮಗ ಕಲ್ಲೊಡ್ದವನು ಅಂತ ಅಂದ. ಅಪ್ಪನೂ ಇಲ್ಲ ಅವನೂ ಇಲ್ಲ. ಇದೊಂದು ಜಾಗದಲ್ಲಿ ಅಲ್ಲ, ಇವತ್ತು ಎಲ್ಲಾ ಕಡೆಗೂ ಕೂಡ ನೋಡಿ, ವೈದ್ಯೋ ನಾರಾಯಣೋ ಹರಿ ಅಂತಾರೆ. ವೈದ್ಯರು ಆ ವೈಕುಂಠ ನಾರಾಯಣನ ಸಮಾನ ಅಂತ ಅಂತಾರೆ. ಕೆಲವು ಜನ ಏನಾಗೋಗಿದೆ, ಕೆಲವು ಜನ ದುಡ್ಡು ಮಾಡೋಕ್ಕೋಸ್ಕರನೇ ನಿಂತು ಬಿಟ್ಟವ್ರೆ. ಆದ್ರೆ ಎಲ್ಲರೂ ಹಂಗಲ್ಲ. ಪುಣ್ಯವಂತರು ಡಾಕ್ಟರ್ ಒಂದು ಜೀವವನ್ನು ಉಳಿಸುವಂತ ಪುಣ್ಯಾತ್ಮರು. ಇಬ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಮಾತಾಡ್ತಾ ಕೂತಿದ್ರು ಡಾಕ್ಟರ್ಗಳಿಬ್ರುವೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಇಬ್ರು ಡಾಕ್ಟರ್ ಮಾತಾಡ್ತಾ ಕೂತಿದ್ರು. ಒಬ್ಬರ ಹೆಸರು ಮುರಳಿ ಅಂತ, ಇನ್ನೊಬ್ಬನ ಹೆಸರು ನಾರಾಯಣ ಅಂತ. ಮುರಳಿ ಅನ್ನೋರು ಮೂಳೆ ಡಾಕ್ಟ್ರು, ನಾರಾಯಣ ಅನ್ನೋರು ನರಿನ್ ಡಾಕ್ಟ್ರು. ಒಬ್ಬ ಬಸ್ ಎಳೆದ್ಬಿಟ್ಟು ಕಾಲ ಎಳ್ಕ ಬತ್ತಿದ್ದ. ಈ ಮೂಳೆ ಡಾಕ್ಟರ್ ಹೇಳಿದ್ರಂತೆ, ನೋಡ್ಯಾ ಅವನಿಗೆ ಮೂಳೆ ಮುರಿದೋಗದೆ, ನನ್ನ ಹತ್ರಕ್ ಬತ್ತಾನ ಅವನು, ನಾನು ಮೂಳೆ ಬಿಗಿಯಾಗಿ ಕಟ್ಟಿಬಿಡ್ತೀನಿ ಈಗ ಅಂದಂತೆ. ಆಗ ಆ ನರದ ಡಾಕ್ಟರ್ ಹೇಳಿದ್ರಂತೆ, ಇಲ್ಲ ಇಲ್ಲ, ಅವನಿಗೆ ನರ ಎಳೆದ್ ಬಿಟ್ಟದೆ, ಅವ್ನ್ ನನ್ ತಕ್ಕೆ ಬತ್ತಾನೆ, ಗ್ಯಾರಂಟಿ ಅವನಿಗೆ ನರದ ಪ್ರಾಬ್ಲಮ್ ಆಗದೆ ಅಂತ ಅಂದ್ರಂತೆ. ಇಬ್ರು ಗುದ್ದಾಟಕ್ಕೆ ನಿಂತ್ಕೊಂಡ್ರು, ಮೂಳೆ ಡಾಕ್ಟರ್ ನನ್ ತಕ್ ಬತ್ತಾನೆ ಅಂತ, ನರಿನ್ ಡಾಕ್ಟರ್ ನನ್ ತಕ್ ಬತ್ತಾನೆ ಅಂತ. ಆಮೇಲೆ ಯಾರೋ ಜಗಳ ಆಡ್ತಿದ್ದು ನೋಡ್ಬಿಟ್ಟು, ಯಾಕೆ ಗುದ್ದಾಡ್ರಿ, ಅವ್ನ್ ದಂಡಕ್ ಬರ್ಲಿ ಸುಮೀರ್ ಸ್ವಾಮಿ ಕೇಳ್ಬಿಡು ಮಾ ಅಂದ್ರು. ಅವ್ನ್ ದಂಡಕ್ ಬಂದ, ಯಾರೋ ಕಾಲು ಎಳ್ಕ ಬತ್ತಿದ್ನಲ್ಲ ಅವ್ನ್ ದಂಡಕ್ ಬಂದ. ಆಗ ಮೂಳೆ ಡಾಕ್ಟರ್ ಕೇಳು, ನಿನಗ್ ಮೂಳೆ ಮುರಿದಿರೋದಲ್ವೇನೆ ಅಂದ್ರು. ನರ ಡಾಕ್ಟರ್ ಕೇಳಿದ್ರು, ನಿನಗ್ ನರ ಎಳ್ದದಲ್ವೇನೆ ಅಂದ್ರು. ಅದಕ್ಕೆ ಅವನಂದ, ಸ್ವಾಮಿ ನೀವ್ ಯಾಕೆ ಗುದ್ದಾಡ್ತಾ ಇದ್ದೀರಿ ಸ್ವಾಮಿ, ನನ್ ಚಪ್ಲಿ ಕಿತ್ತೋಗದ ಸ್ವಾಮಿ, ಎಳ್ಕ ಬತ್ತಾವನಿ ಅನ್ನಂತ ಅವನು. ಚಪ್ಲಿ ಕಿತ್ತೋಗ್ಬಿಟ್ಟು ಅವ್ನ್ ಪಾಪ ಎಳ್ಕ ಬತ್ತಾವನಿ, ಇವರಿಬ್ರು ಗುದ್ದಾಡ್ತಾ ಕೂತಾವ್ರಿ ಇವ್ರು. ಅದಕ್ಕೆ ಬಂಧುಗಳೇ, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡುವಂತ ಅಂತಾರೆ. ಪ್ರತ್ಯಕ್ಷವಾದ ದಿವ್ಯ ದರ್ಶನ ನಮಗಾಗಬೇಕು. ಸುಮ್ ಸುಮ್ಮನೆ ಯಾರ್ದೋ ಚಾಡಿ ಮಾತನ್ನ ಕೇಳಿ ನಾವೆಲ್ಲ ಆ ಪರಮಾತ್ಮನ ಅವಕೃಪೆಗೆ ಒಳಗಾಗಬಾರ್ದು. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ದಾರಿ ಯಾವುದಯ್ಯ ವೈಕುಂಠಕ್ಕೆ, ದಾರಿ ಯಾವುದಯ್ಯ? ಈ ಒಂದು ಆ ಭಕ್ತಿಯ ಸಾರವನ್ನ ಸಾರುವಂತ ಆ ಕೀರ್ತನೆಯನ್ನ ಕೇಳಿ ನಿಮ್ಮ ಮನಸ್ಸಿನೊಳಗಡೆ ಇರ್ತಕ್ಕಂಥ ಎಷ್ಟೋ ಕಹಿ ಅನುಭವಗಳು ದೂರ ಹೋಗ್ತವೆ. ನಿಮ್ಮ ಮನಸ್ಸೊಳಗಿರ್ತಕ್ಕಂಥ ಎಷ್ಟೋ ಆ ಕಷ್ಟಗಳು ದೂರವಾಗಿ ಹೋಗ್ತವೆ. ಪ್ರೀತಿಯಿಂದ ಕೇಳೋದು ಅಭ್ಯಾಸ ಮಾಡ್ಕೊಳ್ಬೇಕು. ಸುಮ್ಮನೆ ಏನೋ ಬಂದು ಕೂತಿದ್ದೀವಿ, ಹೆಂಗೋ ಒಂದ್ 10 ನಿಮಿಷ ಕೂತಿದ್ದು ಎದ್ದೋಗುವ ಅಂತ ಅನ್ನೋದಲ್ಲ. ನಮ್ಮ ಆ ಒಂದು ಕೀರ್ತನೆ, ಆ ಒಂದು ಸಂಗೀತ ನಮ್ಮ ಆ ಕಿವಿಯ ಮೇಲೆ ಬಿದ್ರೆ ಅದು ನಮ್ಮ ಶರೀರದೊಳಗೆ ನಾಡಿ ನಾಡಿಗಳಿಗೂ ಹರಿದಾಡ್ತದಂತೆ. ಆವಾಗ್ಲೇ ಆ ಪರಮಾತ್ಮನ ಕೃಪೆ ಆಗುವುದು. ಬೇಡನಾದ ವಾಲ್ಮೀಕಿ ರಾಮಾಯಣವ ಬರೆದ ಬೆಸ್ತನಾಗಿಹ ವ್ಯಾಸ ಮಹಾಭಾರತವ ಬರೆದ ಗೊಲ್ಲನಾಗಿಹ ಕೃಷ್ಣ ಗೊಲ್ಲನಾಗಿಹ ಕೃಷ್ಣ ಗೀತೆಗಳ ನೊರೆದ ಕುರುಬನಾಗಿಹ ಕನಕ ತರಂಗಿಣಿಯ ಬರೆದ ಜ್ಞಾನವೆಂಬುದು ಹುಟ್ಟಿನೊಳು ಅಡಗಿಲ್ಲ, ಸುಜ್ಞಾನವೆಂಬುದು ಹುಟ್ಟಿನೊಳು ಅಡಗಿಲ್ಲ, ಕೇಳು ಕೇಳೆಂದನ ಕೃಷ್ಣ. ದಾರಿಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ.
ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ಸಹಧರ್ಮಿಣಿಯಾಗಿದಂತ ದ್ರೌಪದಾದೇವಿ ಸ್ವರ್ಗದ ಕಡೆ ಹೋಗುವಾಗ ಅವರಿಗೆ ದಾರಿ ತೋರಿಸಿದ್ದು ಒಂದು ನಾಯಿ, ಕಪ್ಪನೆ ಶ್ವಾನ. ಆ ಶ್ವಾನ ಯಾರು? ಅವನೇ ಯಮಧರ್ಮ. ಯಮಧರ್ಮ ಅಂದ್ರೆ ಶ್ರೀಮನ್ನಾರಾಯಣನ ಅನುಗ್ರಹವೇ ಅವನ ಮೇಲಿತ್ತು ಅಂದ ಮೇಲೆ ನಮಗೂ ಕೂಡ ಭಗವಂತ ಬದುಕಿರುವಾಗ ಒಂದಷ್ಟು ಒಳ್ಳೆ ದಾರಿಯನ್ನ ತೋರಿಸ್ಲಿ, ತಂದೆ ತಾಯಿಗಳ ಸೇವೆಯನ್ನ ಮಾಡುವಂತ ಆ ಕರುಣೆಯನ್ನ ನಮಗೆ ನೀಡ್ಲಿ, ಅತ್ತೆ ಮಾವಂದಿರ ಸೇವೆ ಮಾಡುವಂತ ಕರುಣೆಯನ್ನ ನಮಗೆ ಕೊಡ್ಲಿ, ಬಂದಂತ ಅತಿಥಿಗಳಿಗೆ ಒಂದಷ್ಟು ಅನ್ನದಾನವನ್ನ ಮಾಡುವಂತ ಸೌಜನ್ಯವನ್ನ ನಮಗೆ ಕೊಡ್ಲಿ, ನಮಗೆ ಅಂತ ಧೈರ್ಯವನ್ನ ಅಂತ ಧರ್ಮವನ್ನ ನೀಡ್ಲಿ. ಆ ಪುರಂದರದಾಸರ ಆ ಪರಮಾತ್ಮನ ಪಾದಕ್ಕೆ ಶರಣು ಶರಣಾರ್ಥಿ. ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ದಾರಿ ತೋರಿಸಯ್ಯ. ಅದರ ಮೂರ್ತಿ ನಿನ್ನ ಪಾದ, ನಿನ್ನ ಪಾದ ಸೇರುವುದಕ್ಕೆ ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ಬಲು ಭವದನುಭವದಿ ಕತ್ತಲೆಯೊಳು ಬಲು ಅಂಜುತ ನಡುಗಿ, ಬಲು ಭವದನುಭವದಿ ಕತ್ತಲೆಯೊಳು ಬಲು ಅಂಜುತ ನಡುಗಿ, ಬಳಲುತ್ತ ತಿರುಗಿದೆ ದಾರಿಯ ಕಾಣದೆ, ಬಳಲುತ್ತ ತಿರುಗಿದೆ ಹಾದಿಯ ಕಾಣದೆ, ಒಳವಂತ ದಾರಿಯ ತೋರೋ ನಾರಾಯಣ ದಾರಿ. ಅಯ್ಯ ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ.
ಪಾಪ ಪೂರ್ವದಲ್ಲಿ ಮಾಡಿದುದಕ್ಕೆ ಲೇಪವಾಗಿದೆ ಕರ್ಮ. ಪಾಪ ಪೂರ್ವದಲ್ಲಿ ಮಾಡಿದುದಕ್ಕೆ ಲೇಪವಾಗಿದೆ ಕರ್ಮ. ಈ ಪರಿಯಿಂದಲಿ ನಿನ್ನ ನೆನೆಸಿಕೊಂಡೆ, ಈ ಪರಿಯಿಂದಲಿ ನಿನ್ನ ನೆನೆಸಿಕೊಂಡೆ, ಉಪನಾರಾಯಣ ಸ್ವಾಮಿ ಸಲಹೆ. ದಾರಿ ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ಇನ್ನು ನಾ ಜನಿಸಲಾರೆ ಭೂಮಿಯ ಮ್ಯಾಲೆ ನಿನ್ನ ದಾಸನಾದೆನು. ಇನ್ನು ನಾ ಜನಿಸಲಾರೆ ಭೂಮಿಯ ಮ್ಯಾಲೆ ನಿನ್ನ ದಾಸನಾದೆನು. ಪನ್ನಗ ಶಯನ ಶ್ರೀ ಪುರಂದರ ವಿಠಲ, ಪನ್ನಗ ಶಯನ ಶ್ರೀ ಪುರಂದರ ವಿಠಲ, ವಿಠಲ. ವಿಠಲ. ಪನ್ನಗ ಶಯನ ಶ್ರೀ ಪುರಂದರ ವಿಠಲ, ವಿಠಲ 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 ವಿಠಲ. ಪನ್ನಗ ಶಯನ ಪುರಂದರ ವಿಠಲ, ಪನ್ನಗ ಶಯನ ಶ್ರೀ ಪುರಂದರ ವಿಠಲ, ಇನ್ನು ಹುಟ್ಟಿಸದಿರು ಭೂಮಿಯ ಮ್ಯಾಲೆ. ದಾರಿ ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ದಾರಿ ಯಾವುದಯ್ಯ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ದಾರಿ ತೋರಿಸಯ್ಯ. ಅದರ ಮೂರ್ತಿ ನಿನ್ನ ಪಾದ, ನಿನ್ನ ಪಾದ ಸೇರುವುದಕ್ಕೆ ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ದಾರಿ ಯಾವುದಯ್ಯ ವೈಕುಂಠಕ್ಕೆ.
ದಾರಿ ತೋರಿಸಯ್ಯ. ದಾರಿ ಯಾವುದಯ್ಯ? ವೈಕುಂಠಕ್ಕೆ ದಾರಿ ತೋರಿಸಯ್ಯ. ನೋಡಿ, ಹಿರಿಯರ ಪಾದಗಳನ್ನು ಮುಟ್ಟಿದಾಗ ವೈಕುಂಠದ ದಾರಿ ಸಿಗುತ್ತಂತೆ. ದೊಡ್ಡವ್ರ ಪಾದ ಮುಟ್ಟುವಾಗ. ಇವತ್ತಿಲ್ಲಪ್ಪ, ಯಾರಾದ್ರೂ ಮನೆಗೆ ಹಿರಿಯರು ಬಂದ್ರೆ ಯಾರು ಪಾದ ಮುಟ್ಟಿ ನಮಸ್ಕಾರ ಮಾಡಾರ? ಅಯ್ಯೋ ಬಂದ್ರು ಬತ್ತನ್ ಹೋಗಪ್ಪ, ಅವನ್ ಪಾಡ್ಗ ಅವನು, ಅವನು ಯಾವ ಯಜಮಾನ ಅಂತಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ಮಕ್ಕಳಿಗೆ, ಎತ್ತ ತಾಯಿ ತಂದೆಯರ ಪಾದ, ಗುರು ಹಿರಿಯರ ಪಾದ ದೇವರ ಪಾದಕ್ಕಿಂತ ಮಿಗಿಲಾದ ಪಾದಗಳು. ಅವರ ಸೇವೆಯನ್ನು ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಮನೆಗೆ ನೋಡಿ, ನಮ್ಮ ದಾಸಪ್ಪನವ್ರು ಬಂದಾಗ ಕಾಲನ್ನು ತೊಳೆದು, ಈಗ ಕಾಲಿಗೆ ನೀರು ಹಾಕುದು ಒಂದು ಸ್ಟೈಲ್ ಕಲ್ತ್ಕೊಬಿಟ್ಟವ್ರೆ. ಒಂದ್ ಚೊಂಬಲ್ ತಂದು ಸ್ಥಳಾರ್ನ ಎರ್ಚ್ಬಿಡುದು ಅವ್ರ ಕಾಲ್ಗತ್ತಗೆ, ಒಂದ್ ಚೊಂಬಲ್ ತಂದು ಎರ್ಚ್ಬಿಡುದು. ಕಾಲನ್ನ ತೊಳೆಯುವಾಗ, ಪಾದ ತೊಳೆಯುವಾಗ ಇಂಬಡಿ ಸಮೇತವಾಗಿ ತೊಳಿಬೇಕು. ದಟ್ಟ ದಾರಿದ್ರ್ಯಗಳೇನೇ ಇದ್ರು ಭಗವಂತ ಶ್ರೀಮನ್ನಾರಾಯಣ ನಮ್ಮ ಮನೆಗೆ ಬರ್ತಾ ಇದ್ದೀಯಪ್ಪ, ದಾರಿದ್ರ್ಯವೆಲ್ಲ ಹೊರಗೆ ಹೋಗ್ಲಿ, ನಿನ್ನ ಅನುಗ್ರಹ ಒಳಗ್ ಬರ್ಲಿ ಅಂತ ಪ್ರೀತಿಯಿಂದ ಪಾದವನ್ನ ಮುಟ್ಟಿ ತೊಳಿಬೇಕು. ಈಗ ಹಂಗಿಲ್ಲ, ದೂರದಲ್ಲೇ ನಿಂತ್ಕೊಂಡ್ ಚೊಂಬ್ ನೀರ್ ಎರ್ಚ್ಬಿಡ್ತಾರೆ ಅತ್ತಗೆ, ಬಂದ್ರ ಬಾ ಬರ್ದ್ರ ಹೋಗತ್ತಗೆ, ನಮಗೂ ಸಾಕಾಗಿ ಹೋಗದೆ ಏನಂತ. ಯಾರಾದ್ರೂ ಹಬ್ಬ ಹರಿದಿನಗಳಲ್ಲಿ ಅತ್ತೆ ಮಾವರ ಸೇವೆಯನ್ನ ಮಾಡ್ತಾರಾ? ಬದುಕಿದ್ರೆ, ಅತ್ತೆ ಮಾವರು ಬದುಕಿದ್ದಾಗ ಅವ್ರನ್ನ ಒಂದು ಒಳ್ಳೆ ಬಟ್ಟೆ ಹಾಕ್ಸಿ, ಒಂದು ಕುರ್ಚಿ ಮೇಲೆ ಕೂರ್ಸಿ, ದೇವ್ರ ಕೈ ಮುಗಿಕಿನ್ನ ಮುಂಚಿತವಾಗಿ ಅಪ್ಪ ಅಮ್ಮನ ಪಾದ ಪೂಜೆ ಮಾಡ್ತಾರೆ ಯಾರಾದ್ರೂ? ಅತ್ತೆ ಸೊಸೆ ಅದ ಅತ್ತೆ ಮಾವನ ಪಾದ ಪೂಜೆ ಮಾಡ್ತಾರಾ? ಇಲ್ಲ. ಎಂಡ ಕುಡಿ, ಬಾಡ್ ತಿನ್ನು, ಹಬ್ಬ ತೀರೋಯ್ತು. ಹಬ್ಬ ಅಂದ್ರೆ ಆ ಹಿರಿಯರನ್ನ ಕೂರಿಸಿ ಅವರ ಪಾದ ಸೇವೆಯನ್ನ ಮಾಡುವುದೇ ನಿಜವಾದ ಹಬ್ಬ. ಇಲ್ಲ ಅಂದ್ರೆ ನಮಗೆ ಸಂಸ್ಕಾರ ಬರೋದಿಲ್ಲ, ಆಯುಸ್ಸು ಬರೋದಿಲ್ಲ. ಈಗ ತಂದೆ ತಾಯಿಗಳಿಗೆ ಯಾರಾದ್ರೂ ಹುಟ್ಟಿದಬ್ಬ ಮಾಡೋದು ನೋಡಿದ್ರಾ? ಇವತ್ತು ಹುಡುಗರು ಮಾತ್ರ, ನಮ್ಮಂತ ಹುಡುಗರು ಮಾತ್ರ ಹೋಗಿ ಎಲ್ಲಿ ಮಾಡ್ಕತ್ತಾರೆ? ಸೇತುವೆ ಮೇಲೆ, ಬಾರ್ ಒಳಗಡೆ, ಯಾವ್ದೋ ಕಾಡಲ್ಲಿ, ಯಾರ್ದೋ ಮನೇಲಿ ಚೆನ್ನಾಗಿ ಎಣ್ಣೆ ಹೊಡೆದು ಬಾಡ್ ತಿಂದು ಕೇಕ್ ಕಟ್ ಮಾಡಿ ಕುಡ್ದು ತಿಂದು ಚಿತ್ತಾಗ್ ಬರ್ತಾರೆ ಮನೆಗೆ. ಆದ್ರೆ ಆ ಹುಟ್ಟಿದ ಹಬ್ಬ ಅಂದ್ರೆ ಅಪ್ಪ ಅಮ್ಮನು ಮಾಡುವಂತ ಹಬ್ಬ ಅದು, ನಮಗಲ್ಲ. ಹುಟ್ಟಿದ್ದು ಅಪ್ಪ ಅವತ್ತು ಅಮ್ಮ. ಅಮ್ಮ ನಮಗ್ ಜನ್ಮ ಕೊಡುವಾಗ ಸತ್ತು ಬದುಕಿರ್ತಾಳೆ, ಅವಳ ತಾಯಿ ಪಾದಕ್ಕೆ ನಾವು ಅವತ್ತು ಹುಟ್ಟಿದಬ್ಬ ಮಾಡಬೇಕು. ತಂದೆ ಹೊರಗಡೆ ಕುಳಿತುಕೊಂಡು ಗೊಳೋ ಅಂತ ಹೇಳ್ತಿರ್ತಾನೆ, ನನ್ನ ಹೆಂಡತಿ ನನ್ನ ಕಂದನಿಗೆ ಏನೂ ಆಗಬಾರ್ದು ಅಂತ. ಸತ್ಯನ ಸುಳ್ರಪ್ಪ ಇದು? ಸತ್ಯ ಅಲ್ವಾ? ಇವತ್ತೇನಾಗ್ತಾ ಇದೆ? ಅಹಂಕಾರ ತುಂಬಿ ತುಳುಕ್ತಾ ಇದೆ. ಎಲ್ಲಿ ನೋಡಿದ್ರಲ್ಲಿ ಅಹಂಕಾರ, ಎಲ್ಲಿ ನೋಡಿದ್ರಲ್ಲಿ ಅಹಂಭಾವ, ಎಲ್ಲಿ ನೋಡಿದ್ರಲ್ಲಿ ಹಿರಿಯರ ಸೇವೆ ಇಲ್ಲ, ಗುರುಗಳ ಸೇವೆ ಇಲ್ಲ, ದೈವ ಸೇವೆ ಅಂತೂ ಮೊದ್ಲಿಲ್ವೇ ಇಲ್ಲ ಈಗ. ಅದಕ್ಕೆ ಯಾರ್ದೋ ಮಾತು ಕೇಳಿ ನಾವು ದೈವ ಸೇವೆ ಮಾಡೋದಕ್ಕಿಂತ ನಮ್ಮ ಮನಸ್ಸಿನೊಳಗಡೆ ನಮಗ್ ಬರಬೇಕು. ನಮ್ಮ ಅಪ್ಪನಿಗೆ ಪ್ರೀತಿಯಿಂದ ಒಂದು ತುತ್ತು ಅನ್ನ ಹಾಕಿದ್ರೆ ಪರಮಾತ್ಮನಿಗೆ ಎಡೆ ಬಡಿಸಿದಷ್ಟೇ ಸಂತೋಷ.
ಅಲ್ವಾ? ನಾವು ಹೊಟ್ಟೆ ತುಂಬಾ ಊಟ ಮಾಡ್ಕೊಬತ್ತೀವಿ ಹೋಟ್ಲ್ಗಳಲ್ಲಿ ಹೋಗಿ. ಒಂದಿನಾದ್ರೂ ಅಪ್ಪನ ಒಂದು ಸಿಟಿ ಕರ್ಕೊಂಡೋಗಿ, ಬಪ್ಪ ನನ್ನ ಜೊತೆ ನೀನು ಹೊಟ್ಟೆ ತುಂಬಾ ಊಟ ಮಾಡುವಂತ ಮಕ್ಳು ಕರ್ಕೋಗ್ತಾ ಇದ್ದೀವಾ? ಇಲ್ಲ. ಅಯ್ಯೋ ಅವ್ನ್ ಬಂದ್ರೆ ಸರಿಯಾಗಲ್ಲ, ಊಟ ಮಾಡೋದಿಲ್ಲ, ಮೈ ಮೇಲೆಲ್ಲ ಚೆಲ್ಕತ್ತಾನೆ. ಚೆಲ್ಕೋಬೇಕಪ್ಪ, ಸೇವೆ ಮಾಡ್ಬೇಕು. ಚೆಲ್ಕೊಂಡಾಗ ಮೈ ತುಂಬಾ ಅವ್ರ ಬಟ್ಟೆಯನ್ನ ಒರೆಸ್ಬೇಕು ನಾವು. ನಮ್ಮ ಕೈಕಾಲನ್ನ ಒತ್ತಿಲ್ವಾ ಅವ್ರು? ಒರೆಸಿಲ್ವಾ? ನಮ್ಮ ಆ ಮಲಮೂತ್ರ ವಿಸರ್ಜನೆ ಮಾಡ್ಕೊಂಡಾಗ ನಮ್ಮನ್ನೆಲ್ಲ ಸ್ವಚ್ಛಗೊಳಿಸಿಲ್ವಾ ತಾಯಿ ತಂದೆ? ಇವತ್ತು ಯಾಕೆ ಅವ್ರನ್ನ ಕಡೆಗಣಿಸ್ತಾ ಇದ್ದೀವಿ? ಕಡೆಗಣಿಸಬಾರದು. ಕಡೆಗಣಿಸಿದ್ರೆ ನಮಗೆ ಒಳ್ಳೆಯದಾಗುದಿಲ್ಲ. ಹಾಗಾಗಿ ಮುತ್ತೈದೆಯರು ನೋಡಿ, ಅವತ್ತಿನ ಕಾಲದಲ್ಲಿ ಮುತ್ತೈದೆ ಹೆಂಗಸು 5 ಗಂಟೆ ರಾತ್ರಿಗೆ ಬೆಳಗಿನ ಜಾವ ಕೋಳಿ ಕೂಗೋಕ್ ಮುಂಚೆ ಎದ್ದು ಮನೆ ಮುಂದ್ಗಡೆ ಕಸ ಗುಡಿಸಿ ಸಗಣಿ ನೀರಾಕಿ ಆ ರಂಗೋಲಿ ಇಟ್ಟು ದನಕರುಗಳ ನೀಚು ಕಟ್ಟಾಕಿ ಕೈಕಾಲ್ ಮುಖ ತೊಳ್ಕೊಂಡು ಕಾಸಗಲ ಕುಂಕುಮ ಇಟ್ಕೊಂಡು ಎರಡು ಗಂಧದ ಕಡ್ಡಿ ಹಚ್ಬಿಟ್ಟು ದೇವ್ರ ಫೋಟೋಕ್ಕೊಂದು ಮನೆ ಹೊಸಲ್ಗೊಂದು ಸಿಕ್ಕಾಕ್ಬಿಟ್ಟು ಹೊರಗಡೆ ಬಂದು ಸೂರ್ಯ ನಮಸ್ಕಾರ ಮಾಡ್ತಾ ಇದ್ರು. ಸ್ವಾಮಿ ನನ್ನಪ್ಪ ಮನೆ ದೇವ್ರೇ ಸೂರ್ಯಪ್ಪ, ನಿನ್ನ ಬೆಳಕನಾಗೆ ನನ್ನ ಮನೆ ಬೆಳಗ್ಲಪ್ಪ ಅಂತೇಳಿ ಬೆಳಗ್ತಾ ಇದ್ರು. ಯಾರಾದ್ರೂ ಒತ್ನಂತೆ ಎಲ್ಲಾರು ಹೋಗುವಾಗ ಅವ್ರ ಮುಖ ನೋಡ್ಕೊಂಡು ಹೋದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಮುಖ ನೋಡ್ಕೊಂಡು ಹೋದಂಗಾಯ್ತು ಅಲ್ವಪ್ಪ? ಅವ್ರ ಮುಖ ನೋಡಿದ್ರೆ, ಅರಿಶಿನ ಕುಂಕುಮ ಇರೋ ಮುಖ ನೋಡಿದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ನೋಡ್ಕೊಂಡಂಗ ಹೋದಂಗ ಆಯ್ತಿತ್ತು ಆಗ. ಈಗ್ಲೂ ಅವರೇ ಆ ದೊಗಳೆ ನೈಟಿ ಸಿಗಾಕ ಈಚೆಗೆ ಬರ್ತಾರೆ, ಕಟಬಾಯಿ ಜೊಲ್ ಹರಿತಾ ಇದ್ರು ನೋಡ್ಕೊಂಡಿರುದಿಲ್ಲ. ಹಣೆ ಬಟ್ಟು ಸೈಡಲ್ಲಿ ಕೂತಿರ್ತದೆ. 9 ಗಂಟೆಗೆ ಎದ್ದು ಬರ್ತಾರೆ ಬೀದಿಗೆ ಹಾ ಅಂತ ಬಾಯಿ ಬಿಟ್ಕೊಂಡು. ಇದೆಲ್ಲ ಸಂಸ್ಕಾರ, ಇದೆಲ್ಲ ರೈತರ ಬದುಕು ಹಸನಾಗ್ಬೇಕು. ರೈತ ಉಳುಮೆ ಮಾಡ್ತಾ ಇದ್ದೇನೆ ಅಂದಾಗ ಮನೆಯಲ್ಲಿ ಗರ್ತಿಯಾಗಿರ್ತಕ್ಕಂಥ ತಾಯಿ ಒತ್ನಂತೆ ಎದ್ದು ಎಲ್ಲ ಕೆಲಸಗಳನ್ನು ಮಾಡಿ ತನ್ನ ಆ ಗಂಡನಿಗೆ ಪತಿದೇವರಿಗೆ ಊಟ ಬಡಿಸುವುದು ಒಂದು ಪ್ರಕೃತಿಯ ನಿಯಮ. ಅದು ಪ್ರಕೃತಿ ನಿಯಮ. 8 ಗಂಟೆ 9 ಗಂಟೆಗೆ ಊಟ ತಗೊಂಡೋಗಿ ಗಂಡನ ಕೊಟ್ಟು ಮನೆಗೆ ಬಂದು ದನಕರುಗಳನ್ನು ನೋಡಿ ಸಂತೈಸುವಂಥದ್ದು ನಮ್ಮ ಪ್ರಕೃತಿಯ ನಿಯಮ. ಇವತ್ತೆಲ್ಲ ಏನ್ ಮಾಡ್ತಾ ಇದೀವಿ? ಇವತ್ತು ದನಕರುಗಳನ್ನು ಬಿಟ್ಟು ಬಿಟ್ಟಿದೀವಿ, ನಾಯಿ ಮರಿ ಹಿಡ್ಕೊಂಡು ತಿರುಗಾಡ್ತಾ ಇದೀವಿ. ನಾಯಿ ಮರಿ ಸಾಕ್ತಾ ಇದೀವಿ, ಹಸು ಸಾಕ್ತಾ ಇಲ್ಲ. ಹಸು ಸಾಕಿದ್ರೆ ಗಂಜಲ ಕೊಡ್ತದೆ, ತೊಪ್ಪೆ ಕೊಡ್ತದೆ, ಹಾಲು ಕೊಡ್ತದೆ, ಜೊತೆಗೊಂದು ಪ್ರೀತಿ ಕೊಡ್ತದೆ. ನಾಯಿ ಮರಿ ಏನ್ ಕೊಟ್ಟದು? ಮನೆ ಕಾದದ ಅದು. ಈಗ ಬರೋ ನಾಯಿಗಳು ಯಾವ ಕಾಯ್ದಿಲ್ಲ, ಸುಮ್ಮ ಕೂತ್ಕೋತಾವ ಅವು. ಅದಕ್ಕಾಗಿ ನಾವೆಲ್ಲ ನಮ್ಮ ಆಯುಸ್ಸನ್ನ ಹೆಚ್ಚಿಸ್ಕೊಳ್ಬೇಕು ಅಂದ್ರೆ, ನಮ್ಮ ಈ ಒಂದು ಮನಸ್ಸಿನ ಶುದ್ಧೀಕರಣವನ್ನ ಮಾಡ್ಕೊಳ್ಬೇಕು ಅಂದ್ರೆ ನಾವು ಪರಮಾತ್ಮನ ಧ್ಯಾನ, ಎತ್ತ ತಾಯಿ ತಂದೆಗಳ ಧ್ಯಾನ ಹಾಗೂ ಅತ್ತೆ ಮಾವರ ಸೇವೆ, ಗುರು ಹಿರಿಯರ ಸೇವೆ. ಹಿರಿಯರು ಬಂದಾಗ ತಲೆಬಾಗ್ಬೇಕು, ಹಿರಿಯರು ಬಂದಾಗ ಅವರ ಪಾದ ತಲದಲ್ಲಿ ಕೂರ್ಬೇಕು, ಸರಿ ಸಮಾನವಾಗಿ ಕಾಲ್ ಮೇಲೆ ಕಾಲಾಕ ಕೂರೋದಲ್ಲ. ಆಗ್ಲೇ ನಮಗೆ ಭಗವಂತ ಮೋಕ್ಷವನ್ನ ನೀಡ್ತಾನೆ, ಸನ್ಮಂಗಳವನ್ನ ಕೊಡ್ತಾನೆ, ಭಗವಂತನ ಅನುಗ್ರಹ ನಮಗಾಗ್ತದೆ ಎಂಬುದಾಗಿ ಹೇಳ್ತಾ ಇವತ್ತು ನಮ್ಮ ಸೋಮೇಗೌಡರು ನಮ್ಮನ್ನೆಲ್ಲ ತೊರೆದು ಹೋಗ್ತಾ ಇದ್ದಾರೆ. ಪುಣ್ಯವಂತರು ನೋಡಿ, ಇಲ್ಲಿ ಸೇರಿರ್ತಕ್ಕಂಥ ಜನಸ್ತೋಮವೇ ಸಾಕ್ಷಿ ಅವ್ರು ಮಾಡಿದ ಒಳ್ಳೆ ಕಾರ್ಯಕ್ಕೆ. ಹಾಗಾಗಿ ಅವರ ಆಶೀರ್ವಾದ ಅವರ ಮೇಲೆ ಇರಲಿ, ದೇವರ ಆಶೀರ್ವಾದ ನಮಗೆಲ್ಲ ಬರಲಿ ಎಂಬುದಾಗಿ ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.